ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೈವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ದೇವರ ವಾಕ್ಯಗಳನ್ನು ಧ್ಯಾನ ಮಾಡಲಿಕ್ಕೆ ನೀವೆಲ್ಲರೂ ಬಂದಿದ್ದೀರಾ. ಕರ್ತನ ನಾಮದಲ್ಲಿ ಸ್ತೋತ್ರ. ಹೇಗಿದ್ದೀರಾ? ಆರೋಗ್ಯವಾಗಿದ್ದೀರಾ? ದೇವರಿಂದ ಬಲವನ್ನು ಸಮಾಧಾನವನ್ನು ಹೊಂದಿಕೊಳ್ಳುತ್ತಾ ಪ್ರತಿನಿತ್ಯ ದೇವರ ವಾಕ್ಯಗಳನ್ನು ಧ್ಯಾನ ಮಾಡುತ್ತಾ ಮುಂದಕ್ಕೆ ಸಾಗಿ ಹೋಗ್ತಾ ಇದ್ದೀರಾ. ದೇವರ ವಾಕ್ಯವು ನಿಮಗೂ ನಿಮ್ಮ ಕುಟುಂಬಕ್ಕೂ ಬಲವಾಗಿ ಮಾರ್ಪಡಲಿ. ಯಾವುದಕ್ಕೂ ಕಳವಳ ಪಡಬೇಡ್ರಿ. ಯಾರ ಮಾತಿಗೂ ನೀವು ತುಂಬ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡ್ರಿ. ದೇವರು ನಿಮ್ಮ ಪರವಾಗಿದ್ದರೆ, ನಿಮಗೆ ನ್ಯಾಯ ತೀರಿಸುವವನು ಆತನಾಗಿದ್ದರೆ ನೀವು ಯಾವ ವಿಷಯವಾಗಿಯೂ ಕಳವಳ ಪಡಬೇಡ್ರಿ. ಮಾತ್ರವಲ್ಲದೆ ಮನುಷ್ಯನ ಶರೀರ ಎಂಬುದು ಬಲಹೀನವಾದದ್ದು. ಯಾವುದೋ ಒಂದು ವಿಧವಾಗಿ ಬಲಹೀನವಾಗುತ್ತಾ, ರೋಗ, ಕಷ್ಟ, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ತುಂಬ ಕಾರ್ಯಗಳು ನಡೀತಾ ಇರ್ತವೆ. ಆದರೆ ದೇವರ ವಾಕ್ಯ ನಮಗೆ ಏನು ಹೇಳುತ್ತೆ ಗೊತ್ತಾ? ನಿಮ್ಮ ನಿರ್ಬಲಾವಸ್ಥೆಯಲ್ಲಿ, ನಿಮ್ಮ ಬಲಹೀನಾವಸ್ಥೆಯಲ್ಲಿ ಬಲವುಳ್ಳ ದೇವರನ್ನು ಆಶ್ರಯಿಸಿರಿ. ಬಲಹೀನ ಮನುಷ್ಯರನ್ನು ಆಶ್ರಯಿಸುವುದರಿಂದ, ಅವರ ಮಾತುಗಳನ್ನು ಕೇಳಿಸಿಕೊಳ್ಳುವುದರಿಂದ ನಾವು ಬಲಹೀನವಾಗ್ಬಿಡ್ತೇವೆ. ಆದರೆ ದೇವರ ಮಾತುಗಳನ್ನು ಕೇಳಿಸಿಕೊಳ್ಳುವಾಗ ಅದು ನಮಗೆ ಧೈರ್ಯವನ್ನು, ಬಲವನ್ನು ಕೊಡುವಂಥದ್ದು ಆಗಿದೆ. ಈ ದಿನ ನಾವು ಆ ಬಲವುಳ್ಳ ದೇವರ ವಾಕ್ಯವನ್ನು ಆಶ್ರಯಿಸೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹತ್ತನೆಯ ವಚನ. ಆದದರಿಂದ ಕ್ರಿಸ್ತನ ನಿಮಿತ್ತ ನನಗೆ ನಿರ್ಬಲಾವಸ್ಥೆಯು, ತಿರಸ್ಕಾರವು, ಕೊರತೆಯು, ಹಿಂಸೆಯು, ಇಕ್ಕಟ್ಟು ಸಂಭವಿಸಿದಾಗ ಸಂತುಷ್ಟನಾಗಿದ್ದೇನೆ. ನಾನು ಯಾವಾಗ ನಿರ್ಬಲನಾಗಿದ್ದೇನೋ ಆವಾಗಲೇ ಬಲವುಳ್ಳವನಾಗಿದ್ದೇನೆ. Hallelujah, praise the Lord. When I am weak, I am strong in the Lord. ನಾವು ಬಲಹೀನವಾದಾಗ ಕ್ರಿಸ್ತನಲ್ಲಿ ನಾವು ಬಲ ಹೊಂದುತ್ತೇವಂತೆ. ಹೇಗೆ ಬಲ ಹೊಂದ್ತೇವೆ ನಾವು? ನೋಡಿ, ಇಲ್ಲಿ ಈ ವಾಕ್ಯದಲ್ಲಿ ಪೌಲನು ಕೊರಿಂಥ ಸಭೆಯವರಿಗೆ ಬರೆಯುತ್ತಾ ಹೇಳ್ತಾ ಇದ್ದಾನೆ ಏನಂದ್ರೆ, ಕ್ರಿಸ್ತನ ನಿಮಿತ್ತ ಅನ್ನುವಂಥ ಒಂದು ಪದ ಇದೆ. ಈಗ ಉದಾಹರಣೆಗೆ ನಾನು ನಿಮಗೆ ಹೇಳ್ತೇನೆ, ನೀವು ಯಾರನ್ನಾದರೂ ಪ್ರೀತಿ ಮಾಡ್ತೀರಾ. ಉದಾಹರಣೆಗೆ ನಿಮ್ಮ ಮಗಳು, ನಿಮ್ಮ ಮಗ ಇದ್ದಾನೆ. ನಿನಗೆ ನಿನ್ನ ಮಗಳು ಮಗನಂದರೆ ತುಂಬ ಇಷ್ಟ. ಆದರೆ ಅವರಿಗೆ ಒಂದು ಆಸೆ ಇರುತ್ತದೆ, ನಿನ್ನ ಮಗಳಿಗೆ ಒಂದು ಏನೋ ಒಂದು ಸೈಕಲ್ ತೆಗೆದುಕೊಡಬೇಕು ಎಂದು ಆಸೆ ಇರ್ತದೆ. ಆದರೆ ಸೈಕಲ್ ತೆಗೆದುಕೊಡ್ಲಿಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ.
ನಿಮಗೆ ಬಲಹೀನ ಅಂದರೆ ನಿಮ್ಮ ಹತ್ರ ಹಣ ಇಲ್ಲ, ಹೇಗೆ ದ ದುಡಿದು ಹೇಗೆ ಗಳಿಸ್ಕೊಳ್ಬೇಕು, ಹೇಗೆ ಮಗಳಿಗೆ ಅದನ್ನು ತಗೊಳ್ಬೇಕು ಗೊತ್ತಿಲ್ಲ, ಅದು ನಿಮ್ಮ ಬಲಹೀನತೆ. ಆದರೆ ನಿಮ್ಮ ಮಗಳಿಗೋಸ್ಕರವಾಗಿ, ನಿಮ್ಮ ಮಗನಿಗೋಸ್ಕರವಾಗಿ ಹೇಗಾದರೂ ಮಾಡಿ ದುಡಿಬೇಕು, ಹೇಗಾದರೂ ಮಾಡಿ ನನ್ನ ಮಗನ ಮಗಳ ಆಸೆಯನ್ನು ತೀರಿಸಬೇಕು. ಯಾವುದಕ್ಕೋಸ್ಕರ? ಮಗನಿಗೋಸ್ಕರ, ಮಗಳಿಗೋಸ್ಕರ. ನಿಮ್ಮಲ್ಲಿ ನನ್ನಲ್ಲಿ ಅನೇಕರು ನಮ್ಮ ಕುಟುಂಬವನ್ನು ಈ ರೀತಿ ಪ್ರೀತಿಸಿ ನಮ್ಮ ಕುಟುಂಬಕ್ಕೋಸ್ಕರ, ನಮ್ಮವರಿಗೋಸ್ಕರ, ನಮ್ಮ ಕುಟುಂಬಕ್ಕೋಸ್ಕರ ನಾವು ಬಾಧೆ ಪಡ್ತಾ ಇರ್ತೇವೆ. ಹಾಗೆ ಪೌಲನು ಹೇಳ್ತಾ ಇದ್ದಾನೆ, ನಾನು ಹಾಗೇನೆ ಕ್ರಿಸ್ತನ ನಿಮಿತ್ತ, ನಾವು ಮನುಷ್ಯರ ನಿಮಿತ್ತ ಅಂತ ಹೇಳಿದ್ವಲ್ಲ ಈಗಾಗಲೇ, ಮಗಳು, ಮಗನು, ಇಲ್ಲ ಗಂಡ, ಹೆಂಡತಿ, ತಂದೆ ತಾಯಿ, ಮಕ್ಕಳು ಯಾರೇ ಆಗಿರ್ಬೋದು. ಆದರೆ ಪೌಲನು ಹೇಳ್ತಾ ಇರುವುದು ಕ್ರಿಸ್ತನ ನಿಮಿತ್ತ ನನಗೆ ನಿರ್ಬಲಾವಸ್ಥೆಯು. ಅನೇಕ ಸಾರಿ ನಮಗಂದ್ಕೊಳ್ತೇವೆ, ನಾನು Yesuviನ ಮಗಳಲ್ವಾ, ನಾನು ಪ್ರಾರ್ಥನೆ ಮಾಡ್ತೀನಲ್ವಾ, ನಾನು ಕ್ರೈಸ್ತಳಾಗಿದ್ದೇನಲ್ವ, ವಾಕ್ಯ ಕೇಳಿಸ್ಕೊಳ್ತೀನಿ, ಪ್ರಾರ್ಥನೆ ಮಾಡ್ತೀನಿ, ಬೇರೆಯವ್ರಿಗಿಂತ ಒಳ್ಳೆಯವಳಾಗಿ ಒಳ್ಳೆಯವನಾಗಿರ್ಲಿಕ್ಕಾಗಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಆದರೂ ಏನೋ ನನ್ನಲ್ಲಿ ಒಂದು ನಿರ್ಬಲ ಅವಸ್ಥೆ. ಆ ಪದದ ಅರ್ಥ ಗೊತ್ತಾ ನಿಮಗೆ? ನಿರ್ಬಲ ಅವಸ್ಥೆ ಅಂದರೆ ಬಲ ಇಲ್ಲದೇ ಇರುವಂಥ ಅವಸ್ಥೆ ನಮಗಾಗಿರ್ತದೆ. ಎಷ್ಟೋ ಸಾರಿ ನಾನು ತುಂಬ ಬಲಶಾಲಿ, ನನಗೆ ದೇವರಿದ್ದಾನೆ, ನನಗೇನು ಕೊರತೆ ಇಲ್ಲ ಅಂದ್ಕೊಳ್ತೇವೆ. ಆದರೆ ಎಲ್ಲೋ ಮತ್ತೊಂದು ಕಡೆ ನಾವೆಷ್ಟೇ ಕ್ರಿಸ್ತನಲ್ಲಿ ಬೆಳೆದಿದ್ದರು, ಎಷ್ಟೇ ವರ್ಷಗಳಿಂದ ದೇವರನ್ನು ಆರಾಧಿಸುತ್ತಿದ್ದರೂ ಕೂಡ ಎಲ್ಲೋ ನಮ್ಮಲ್ಲಿ ಒಂದು ನಿರ್ಬಲ ಅವಸ್ಥೆಯು ಇರ್ತದೆ, ಬಲಹೀನ ಅವಸ್ಥೆಯು ನಮ್ಮಲ್ಲಿ ಇರ್ತದೆ. ಪೌಲನು ಹಾಗೆ ಹೇಳ್ತಾ ಇದ್ದಾನೆ, ಈ ನನ್ನಲ್ಲಿರುವಂಥ ಈ ನಿರ್ಬಲಾವಸ್ಥೆಯನ್ನು, ತಿರಸ್ಕಾರವನ್ನು, ಕೊರತೆಯನ್ನು, ಹಿಂಸೆಯನ್ನು, ಇಕ್ಕಟ್ಟನ್ನು ಇದು ನನಗೆ ಸಂಭವಿಸಿದಾಗ ನಾನೇನು ಮಾಡ್ತೇನೆ? ಸಂತುಷ್ಟನಾಗಿದ್ದೇನೆ. ಯಾಕೆ ಗೊತ್ತಾ? ನಾನು ಈ ಬಾಧೆ ಪಡ್ತಾ ಇರೋದು, ಈ ನಿರ್ಬಲಾವಸ್ಥೆ, ತಿರಸ್ಕಾರ, ಕೊರತೆ, ಹಿಂಸೆ, ಇಕ್ಕಟ್ಟು ನಡೀತಾ ಇರೋದು ಕ್ರಿಸ್ತನಿಗೋಸ್ಕರ. ನಾವೇನು ಹೇಳ್ತೀವಲ್ವ, ನನ್ನ ಗಂಡನಿಗೋಸ್ಕರ, ನನ್ನ ಮಕ್ಕಳಿಗೋಸ್ಕರ, ನನ್ನ ತಂದೆ ತಾಯಿಗಳಿಗೋಸ್ಕರ, ನಮ್ಮವರಿಗೋಸ್ಕರ, ನಮ್ಮ ಕುಟುಂಬಕ್ಕಾಗೋಸ್ಕರ ಅಂತ ನಾವು ಹೇಳ್ತೀವಲ್ವ, ಹಾಗೇನೆ ಪೌಲನು ಹೇಳ್ತಾ ಇರೋದು ಕ್ರಿಸ್ತನಿಗೋಸ್ಕರ. ಇದು ನನ್ನ ಪ್ರಿಯ ದೇವಜನವೇ, ದೇವರು ನಿಮಗೂ ನನಗೂ ಹೇಳ್ತಾ ಇರುವಂಥ ಮಾತು, ನನ್ನನ್ನು ನೆನೆಸಿಕೊಂಡು ನನಗೋಸ್ಕರ ಇದೆಲ್ಲವನ್ನ ಸಹಿಸಿಕೊಳ್ಳ್ರಿ ಅಂತ. ಯಾವುದನ್ನು ಸಹಿಸಿಕೊಳ್ಬೇಕು? ದೇವರೇ, ಅವರೆಲ್ಲ ಚೆನ್ನಾಗಿದ್ದಾರೆ, ಇವರೆಲ್ಲ ಹಾಗಿದ್ದಾರೆ, ನನಗೆ ಮಾತ್ರ ಯಾಕಪ್ಪ?
ನನಗೇ ಯಾಕೆ ಈ ಕಷ್ಟಗಳು, ನನಗೆ ಯಾಕಪ್ಪ ಈ ಕೊರತೆಗಳು, ನನಗೆ ಯಾಕೆ ಈ ಅವಮಾನಗಳು, ನನ್ನನ್ನೇ ಯಾಕೆ ದೂಷಿಸ್ತಾರೆ? ಇವತ್ತು ಆಲೋಚನೆ ಮಾಡಿ, ನಾವು ಸೇವೆ ಮಾಡದೆ ಹೋದರೆ, ಈ ವಿಡಿಯೋಗಳನ್ನು ಮಾಡದೆ ಹೋದರೆ ನಮ್ಮನ್ನು ದೂಷಣೆ ಮಾಡೋರು ಯಾರೂ ಇಲ್ಲ. ಯಾಕೆಂದರೆ ನಾವು ಮಾಡ್ತಾ ಇರೋದು ದೇವರ ಸೇವೆ. ನಿಮಗೆ ಗೊತ್ತಿಲ್ಲ ಎಷ್ಟೊಂದು ಕಮೆಂಟ್ಸು, ಎಷ್ಟೊಂದು ಕೆಟ್ಟದಾಗಿ ನಮ್ಮ ಕುರಿತಾಗಿ ಮಾತನಾಡ್ತಾರೆ. ನಮ್ಮ ಹೆಸರನ್ನ ಕುರಿತು, ನಮ್ಮ ಮನೆಯ ಕುರಿತು, ನಮ್ಮ ಹೆಂಡತಿ ಮಕ್ಕಳ ಕುರಿತು, ನಮ್ಮ ತಂದೆ ತಾಯಿಗಳ ಕುರಿತಾಗಿ ಕೆಟ್ಟದಾಗಿ ಮಾತನಾಡ್ತಾರೆ. ಯಾಕೆ? ನಾವಿಷ್ಟಕ್ಕೂ ಏನು ಮಾಡ್ತಾ ಇದ್ದೀವಿ? ಇದೆಲ್ಲವೂ ನಮಗೆ ಸಂಭವಿಸಿದಾಗ ಪೌಲನು ಹೇಳ್ತಾ ಇದ್ದಾನೆ, ಇದೆಲ್ಲ ಕ್ರಿಸ್ತನಿಗೋಸ್ಕರ ಸಹಿಸಿಕೊಂಡ್ರಿ. ಇವತ್ತು ಲಂಚ ತೆಗೆದುಕೊಳ್ಳುವವರು, ಮೋಸ ಮಾಡುವವರು, ಕಳ್ಳತನ ಮಾಡುವವರು, ವ್ಯಭಿಚಾರ ಮಾಡುವವರು, ಬೇಕಾಬಿಟ್ಟಿ ಜೀವಿಸುವವರು ಎಲ್ಲ ಚೆನ್ನಾಗಿದ್ದಾರೆ. ನಮಗೆ ಮಾತ್ರ ಯಾಕೆ ಅಂದರೆ ನೀವು ಕ್ರಿಸ್ತನ ನಿಮಿತ್ತವಾಗಿ ಇದನ್ನು ಸಹಿಸಿಕೊಳ್ತಾ ಇದ್ದೀರಾ. ಹಲ್ಲೆಲೂಯಾ. ಕ್ರಿಸ್ತನ ನಿಮಿತ್ತವಾಗಿ ಸಹಿಸಿಕೊಳ್ತಾ ಇದ್ದೀರಾ. ಆಮೇಲೆ ಒಂದು ಮಾತನ್ನು ಪೌಲನು ಹೇಳ್ತಾನೆ, ಅದೇ ಇವತ್ತಿನ ನಮ್ಮ ಸಂದೇಶ. ನಾನು ಯಾವಾಗ ನಿರ್ಬಲನಾಗಿದ್ದೇನೋ ಆವಾಗಲೇ ಬಲವುಳ್ಳವನಾಗಿದ್ದೇನೆ. ಹಲ್ಲೆಲೂಯಾ. ಇವತ್ತು ನಿಮ್ಮಲ್ಲಿ ಎಷ್ಟೇ ಬಲಹೀನತೆ ಇರ್ಬೋದು, ದೇವರು ನಿಮ್ಮ ಪಕ್ಕದಲ್ಲಿ ಇರುವುದರಿಂದ ನೀವು ಬಲಸ್ಥರಾಗಿದ್ದೀರಾ. ದೇವರಿಗೆ ಸ್ತೋತ್ರ. ನಿಮ್ಮಲ್ಲಿ ಎಷ್ಟೇ ಸಾಲ ಇರ್ಬೋದು, ಕಷ್ಟ ಇರ್ಬೋದು, ಮಕ್ಕಳು ಸಕ್ಸಸ್ ಆಗಿಲ್ಲ, ಮಕ್ಕಳು ಸೆಟ್ಲ್ ಆಗಿಲ್ಲ, ನೀವು ಅಂದುಕೊಂಡದ್ದು ನಡೆದಿಲ್ಲ, ಚಿಂತೆ ಬೇಡ. ನಿಮ್ಮ ಸಂಗಡ ದೇವರು ಇರುವುದಾದರೆ ದೇವರು ಹೇಳ್ತಾರೆ, ದೇವರು ಹೇಳ್ತಾರೆ, ನಾನೇ ಯುಗದ ಸಮಾಪ್ತಿಯವರೆಗೂ ನಿನ್ನ ಸಂಗಡ ಇರುತ್ತೇನೆ. ಪೌಲನು ಹೇಳ್ತಾರೆ ಮಾತು, ನಾನು ಯಾವಾಗ ನಿರ್ಬಲನಾಗಿದ್ದೇನೋ ಆವಾಗಲೇ ಬಲವುಳ್ಳವನಾಗಿದ್ದೇನೆ. ಇವತ್ತು ನನ್ನ ಪ್ರಿಯರೇ, ನೀವು ಒಳ್ಳೆಯದಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀರಾ, ಒಳ್ಳೆಯದಕ್ಕಾಗಿ ನೀವು ದೃಢವಾಗಿ ನಿಂತಿದ್ದೀರಾ, ಒಳ್ಳೆಯದಕ್ಕಾಗಿ ತ್ಯಾಗ ಮಾಡ್ತಾ ಇದ್ದೀರಾ, ಒಳ್ಳೆಯದಕ್ಕೋಸ್ಕರ ನೀವು ಸೈಲೆಂಟ್ ಆಗಿದ್ದೀರಾ, ಒಳ್ಳೆಯದಕ್ಕೋಸ್ಕರವಾಗಿ ಎಲ್ಲವನ್ನು ತಾಳ್ಮೆಯಿಂದ ಮಾಡ್ತಾ ಇದ್ದೀರಾ. ಆ ಒಳ್ಳೆಯದಕ್ಕೆ ಖಂಡಿತ ದೇವರು ಕೃಪೆಯನ್ನು ತೋರಿಸೇ ತೋರಿಸುತ್ತಾರೆ. ಪೌಲನು ಇದೇ ಎರಡು ಕೊರಿಂಥದಲ್ಲಿ ಹನ್ನೆರಡನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ, ಅದಕ್ಕಾತನು ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ. ಹೀಗಿರಲಾಗಿ ಕ್ರಿಸ್ತನ ಬಲವು ನನ್ನಲ್ಲಿ ನೆಲೆಸಿಕೊಂಡಿರಬೇಕೆಂದು ನನಗುಂಟಾಗುವ ನಿರ್ಬಲಾವಸ್ಥೆಗಳ ವಿಷಯದಲ್ಲಿಯೇ ಬಹು ಸಂತೋಷವಾಗಿಯೇ ಹೆಚ್ಚಳ ಪಡುವನು. ಎರಡು ವಾಕ್ಯಗಳಲ್ಲಿ ಪೌಲನು ಹೇಳ್ತಾ ಇರುವಂಥ ಮಾತು, ಮೊದಲನೇ ವಾಕ್ಯದಲ್ಲಿ ತಿರಸ್ಕಾರ ಇದೆ, ನಿರ್ಬಲಾವಸ್ಥೆ ಇದೆ, ಕೊರತೆ ಇದೆ, ಹಿಂಸೆ ಇದೆ, ಇಕ್ಕಟ್ಟಿದೆ. ಆದರೆ ಇದೆಲ್ಲ ಸಂಭವಿಸಿದಾಗ ನಾನು ಸಂತುಷ್ಟನಾಗಿಯೇ ಇದ್ದೇನೆ.
ನಾನು ದೇವರನ್ನ ದೂಷಿಸ್ತಾ ಇಲ್ಲ, ದೇವರ ಮೇಲೆ ಕೋಪ ಮಾಡ್ಕೊಳ್ತಾ ಇಲ್ಲ, ಸಂತುಷ್ಟನಾಗಿದ್ದೇನೆ. ಎರಡನೇ ವಾಕ್ಯದಲ್ಲಿ ಹೇಳ್ತಾ ಇದ್ದೇನೆ, ಇವೆಲ್ಲ ನಿರ್ಬಲಾವಸ್ಥೆಗಳು ಇದೆಲ್ಲ ನನಗುಂಟಾದಾಗ ಬಹು ಸಂತೋಷವಾಗಿ ಹೆಚ್ಚಳ ಪಡುವೆನು ಎಂದು. ಇಷ್ಟಕ್ಕೂ ಮೊದಲನೇ ಶತಮಾನದಲ್ಲಿ ಶಿಷ್ಯರುಗಳೆಲ್ಲ ಏನು ಮಾಡ್ತಾ ಇದ್ರು? ಹೆಚ್ಚಳ ಪಡ್ತಾ ಇದ್ರು. ಏನಕ್ಕೆ ಗೊತ್ತಾ? ನೋಡಿದ್ರ, ಇವತ್ತು ನಾನು ಅಲ್ಲಿ ಸುವಾರ್ತೆ ಸಾರ್ತಾ ಇದ್ದಾಗ ಒಬ್ಬನು ಉಗಿದ ನನ್ನ ಮುಖದ ಮೇಲೆ. ಅರೆ ಉಗುತ್ನಾ? ನಾವಾದರೆ ಅಯ್ಯಯ್ಯೋ ಅವಮಾನ. ಅವ್ರು ಹೇಳ್ತಾ ಇದ್ರು Yesuವಿನ ನಿಮಿತ್ತ. ಇನ್ನೊಬ್ಬರು ಒಂದು ಹೇಳ್ತಾರೆ, ನಾನಲ್ಲಿ ಸಂತೆಯಲ್ಲಿ ಸುವಾರ್ತೆ ಸಾರ್ತಾ ಇದ್ದಾಗ ಒಬ್ಬನು ಬಂದು ಪಡ ಅಂತ ಕೊಟ್ಟ ನನಗೆ ಹಿಂದ್ಗಡೆಯಿಂದ. ಅವನು ನಾನು ನೀನು ಕೊಡಬಾರ್ದ ಒಂದು ಅಂತ ಇದ್ವಿ ನಾವೇನೋ. ಆದರೆ ಹೇಳ್ತಾರೆ, ಇಲ್ಲ, ಕ್ರಿಸ್ತನ ನಿಮಿತ್ತ. ಪ್ರಿಯರೇ, ಏಟು ತಿಂದಿದ್ದು, ಉಗಿಸ್ಕೊಂಡಿದ್ದು, ಒಡೆಸ್ಕೊಂಡಿದ್ದು, ಬೈಸ್ಕೊಂಡಿದ್ದು, ಅವಮಾನ ಪಟ್ಟಿದ್ದು ಯಾರ ನಿಮಿತ್ತ? ಕ್ರಿಸ್ತನ ನಿಮಿತ್ತ. ಇವತ್ತು ನೀವು ನಾನು ಏನಾದರೂ ಕ್ರಿಸ್ತನ ನಿಮಿತ್ತವಾಗಿ ತೊಂದರೆ ಅನುಭವಿಸ್ತಾ ಇದ್ದೇವಾ ಅಂತ ನೀವು ಕೇಳಿದರೆ, ನೀವು ನೀತಿ, ನ್ಯಾಯ, ಒಳ್ಳೆಯತನ, ಕೆಟ್ಟತನವನ್ನು ತಿರಸ್ಕರಿಸಿ ಅನೈತಿಕತೆ, ವ್ಯಭಿಚಾರ, ಪಾಪದ ಕೃತ್ಯಗಳು, ಶರೀರಾತ್ರೆ ಶರೀರಾಶೆ, ನೇತ್ರಾಶೆ, ಬದುಕುಬಾಳಿನ ಡಮ್ಮವನ್ನೆಲ್ಲ ತಿರಸ್ಕಾರ ಮಾಡ್ತಾ ಇದ್ದೀರಾ. ಎಷ್ಟೋ ಆಕರ್ಷಣೆಗಳು ಬಂದರೂ ಬೇಡ, ನಾನು ದೇವ್ರ ಮಗಳು. ಎಷ್ಟೋ ತೊಂದರೆಗಳು ಬಂದರು, ಎಷ್ಟೋ ಪಾಪದ ಕೃತ್ಯಗಳು, ಪ್ರಚೋದನೆಗಳು ಬಂದರು, ನಾನು ದೇವ್ರ ಮಗನು, ನಾನು ಮಾಡಲ್ಲ. ಇದು ನೀವು ಯಾರಿಗೋಸ್ಕರ ಮಾಡ್ತಾ ಇದ್ದೀರಾ ಗೊತ್ತಾ? ಕ್ರಿಸ್ತನ ನಿಮಿತ್ತವಾಗಿ. Yesu ವಿಗೆ ಸ್ತೋತ್ರ. ಹಾಗಾದರೆ ನೀವು ನಾನು ಎಲ್ಲ ಕ್ರಿಸ್ತನ ನಿಮಿತ್ತ ಎಷ್ಟೋ ನಿಂದನೆಗಳನ್ನು, ಎಷ್ಟೋ ಅವಮಾನಗಳನ್ನು, ಸಂಕಟಗಳನ್ನು, ಪ್ರಯಾಸಗಳನ್ನು ಹಾದು ಹೋಗ್ತಾ ಇದ್ದೇವೆ. ಆದರೆ ದೇವರು ಹೇಳ್ತಾನೆ, ಆ ನಿನ್ನ ನಿರ್ಬಲಾವಸ್ಥೆಯಲ್ಲಿ, ಆ ನಿನ್ನ ಬಲಹೀನ ಸಮಯದಲ್ಲಿ ನಾನು ನಿನಗೆ ಬಲವಾಗಿದ್ದೇನೆ. ಇದು ನನ್ನ ಪ್ರಿಯ ಸಹೋದರಿ ಸಹೋದರ, ಕುಟುಂಬದಲ್ಲಿ ತುಂಬ ನಿಂದನೆಗಳು, Yesu ವನ್ನು ನಂಬಿದ ನಿಮಿತ್ತವಾಗಿ, ಸಭೆಗೆ ಹೋಗುವುದರ ನಿಮಿತ್ತವಾಗಿ, ಒಳ್ಳೆಯತನದರ ನಿಮಿತ್ತವಾಗಿ, ತಗ್ಗಿಸಿಕೊಳ್ಳುವುದರ ನಿಮಿತ್ತವಾಗಿ ನಿಮ್ಮನ್ನು ಜನರು ಕೇವಲವಾಗಿ ಮಾತಾಡ್ತಾ ಇದ್ದಾರಾ? ಅಯ್ಯೋ, ಎಷ್ಟು ಉಗಿದ್ರೂ ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಇಲ್ಲವೇ ಇಲ್ಲವಪ್ಪ ಅಂತ ಇದ್ದಾರಾ? ಚಿಂತೆ ಮಾಡಬೇಡಿ. ಸ್ವಾಮಿಗೋಸ್ಕರ ನೀವಿದೆಲ್ಲವನ್ನ ಸಹಿಸಿಕೊಳ್ತಾ ಇದ್ದೀರಾ. ನಿಮ್ಮ ಮನೆಗಳಲ್ಲಿ ಒಂಟಿಯಾಗಿದ್ದಾಗ, ನಿಮ್ಮ ಗಂಡ ಬೈದಾಗ, ಹೆಂಡತಿ ಬೈದಾಗ, ತಂದೆ ತಾಯಿಗಳು ಬೈದಾಗ ನೀವು ತಪ್ಪೇನು ಮಾಡ್ತಾ ಇಲ್ಲ, ಒಳ್ಳೆಯದನ್ನೇ ಮಾಡ್ತಾ ಇದ್ದೀರಾ. ಒಳ್ಳೆಯದನ್ನು ಮಾಡುವಾಗಲೂ ಕೂಡ ನಿಮಗೆ ಹಿಂಸೆಗಳು, ತೊಂದರೆಗಳು, ಕೇಡುಗಳು ಬಂದಾಗ ನೀವು ತಿಳಿಬೇಕು, ಇದೆಲ್ಲವೂ ನನ್ನ ತಂದೆ ದೇವರ ನಿಮಿತ್ತವಾಗಿ, Yesu ಕ್ರಿಸ್ತನ ನಿಮಿತ್ತವಾಗಿ ಈ ಹಿಂಸೆ, Yesu ಕ್ರಿಸ್ತನ ನಿಮಿತ್ತವಾಗಿ ಈ ತಿರಸ್ಕಾರ, Yesu ಕ್ರಿಸ್ತನ ನಿಮಿತ್ತವಾಗಿ ಈ ಕೊರತೆ, Yesu ಕ್ರಿಸ್ತನ ನಿಮಿತ್ತವಾಗಿ ಇಕ್ಕಟ್ಟು, ಆತನಿಗೋಸ್ಕರ ನಾನು ಎಲ್ಲವನ್ನ ಸಹಿಸ್ಕೊಳ್ತೇನೆ ಎಂದು ಹೇಳಿ ನಾವು ಅದನ್ನು ಸಹಿಸಿಕೊಳ್ಳುವವರಾಗಿರಬೇಕು.
ಪೌಲನಾದರೂ ಹೇಳ್ತಾ ಇದ್ದಾನೆ, ನಾನು ಸಂತುಷ್ಟನಾಗಿದ್ದೇನೆ, ನಾನು ಸಂತೋಷ ಪಡುತ್ತೇನೆ, ಹೆಚ್ಚಳ ಪಡುತ್ತೇನೆ ಅಂತಾನೆ. ನಮ್ಮ ಕೈಲಾಗಲ್ವಲ್ಲ, ಆದರೆ ನಾವು ಹೆಚ್ಚಳ ಪಡದೇ ಇದ್ದರೂ ಕೂಡ ಕನಿಷ್ಠ ಅದನ್ನು ನಾವು ಸಹಿಸಿಕೊಳ್ಳಬೇಕು. ದೇವರ ವಾಕ್ಯವು ಎಫೆಸ ಪತ್ರಿಕೆ ಆರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಕಡೆಯ ಮಾತೇನೆಂದರೆ, ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ಕಡೆ ಮಾತು ಹೇಳ್ತೇನೆ ಏನಂದರೆ, ನೀವು ಯಾರನ್ನು ಆಶ್ರಯಿಸಬೇಕು? ಬಲಹೀನ ಆದಾಗ, ಹಿಂಸೆ ಆದಾಗ ಯಾರನ್ನು ಆಶ್ರಯಿಸಬೇಕು? ಕರ್ತನನ್ನು ಆಶ್ರಯಿಸಬೇಕು. ಪ್ರಿಯರೇ, ಕರ್ತನ ಮುಖದರ್ಶನವಾಗದೇ ಇದ್ದರೆ, ಕರ್ತನ ಪ್ರೀತಿ ನಿಮ್ಮ ಹೃದಯದಲ್ಲಿ ಇಲ್ಲದೆ ಹೋದರೆ, ಈ ಸಮಸ್ಯೆಗಳನ್ನು ಕಠಿಣವಾದ, ಜಟಿಲವಾದ, ಕಷ್ಟಕರವಾದ, ಹಿಂಸೆಕರವಾದವುಗಳನ್ನು ಎದುರಿಸಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹೇಗೆಂದರೆ, ಕಲ್ಲುಗಳಲ್ಲಿ ಹೊಡಿತಾ ಇದ್ರೂ ಕೂಡ ಸ್ಟೆಫನನು ತನ್ನ ಕಣ್ಣುಗಳನ್ನೆತ್ತಿ ಪರಲೋಕದ ಕಡೆಗೆ ನೋಡ್ತಾ ಇರ್ತಾನೆ. ಹೊಡಿತಾ ಇದ್ದಾರೆ, ಕಲ್ಲುಗಳಲ್ಲಿ ಹಾಕಿ ಬೈತಾ ಇದ್ದಾರೆ, ಉಗುಳ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ, ಸಾಯಿಸ್ತಾ ಇದ್ದಾರೆ. ಆ ನೋವು ನಾವಾದರೆ ಅಯ್ಯೋ ಅಮ್ಮ ಅಪ್ಪ ಅಂತ ಇದ್ವಿ. ಆದರೆ ಆ ಭಾಗದಲ್ಲಿ ಎಲ್ಲಿ ಆ ರೀತಿಯಾಗಿ ಬರೆಯಲ್ಪಡಲಿಲ್ಲ. ಬದಲಾಗಿ ಸ್ಟೆಫನನು ತನ್ನ ಕಣ್ಣುಗಳನ್ನೆತ್ತಿ ಪರಲೋಕದ ಕಡೆಗೆ ನೋಡುತ್ತಿದ್ದಾನೆ. ಅಲ್ಲಿ ಆತನು ತಂದೆಯ ಬಲಪಾರ್ಶ್ವದಲ್ಲಿ ಸಿಂಹಾಸನ ರೂಢನಾಗಿರುವ Yesu ವನ್ನ ಕಾಣ್ತಾ ಇದ್ದಾನೆ. ಯಾವಾಗ Yesu ವಿನ ಮುಖವನ್ನ ಕಂಡನೋ ಇವನ ನೋವೆಲ್ಲ ಏನೂ ಆಗಲಿಲ್ಲ. ಕ್ರಿಸ್ತನನ್ನು ದೃಷ್ಟಿಸದೆ ಹೋದರೆ, ಕ್ರಿಸ್ತನ ನಿಮಿತ್ತವಾಗಿ ಇದು ಎಂದು ನಾವು ಅಂದುಕೊಳ್ಳದೆ ಹೋದರೆ ಹಿಂಸೆಯನ್ನು ತಡ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಮನೆಗಳಲ್ಲಿ ಸಂಭವಿಸುವ ವೇದನೆಗಳು, ನಿಮ್ಮ ಸಮಾಜದಲ್ಲಿ, ಊರಲ್ಲಿ, ನಿಮ್ಮ ಸಭೆಯಲ್ಲಿ, ಸೇವಕರುಗಳಿಂದ, ಕ್ರೈಸ್ತರಿಂದಲೇ ನಡೆಯುವಂಥ ಸಂಭವಗಳಿಂದ ನಾವು ಕ್ರಿಸ್ತನಿಗಾಗಿ ಜೀವಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸ್ಟೆಫನನಂತೆ ಕಲ್ಲಿನ ಏಟು ಒಡೆಯಲ್ಪಟ್ಟಾಗಲೂ ಕರ್ತನ ಕಡೆಗೆ ಕಣ್ಣೆತ್ತಿ ನೋಡುವಾಗಲೇ ನೀವು ನಾನು ಈ ಸಮಸ್ಯೆಗಳಲ್ಲಿ ಧೈರ್ಯವಾಗಿ ನಿಲ್ಲಲಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಖಂಡಿತ ನಾವು ಧೈರ್ಯವಾಗಿ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ, ನಾವು ಬಿದ್ದು ಹೋಗ್ತೇವೆ. ಆದರೆ ನಾನು ಪ್ರಾರ್ಥನೆ ಮಾಡ್ತೇನೆ, ಕರ್ತನು ತಾನೇ ನಿಮ್ಮನ್ನು ನನ್ನನ್ನು ಆ ರೀತಿ ಬಲಪಡಿಸಲಿ, ತನ್ನ ಶಕ್ತಿಯಿಂದ ನಮ್ಮನ್ನು ಬಲಪಡಿಸಲಿ, ನನ್ನ ನಮ್ಮನ್ನು ಆತನು ಉದ್ಧರಿಸಲಿ ಅಂತ ನಾನು ಈ ಎಫೆಸ ಆರು ಹತ್ತು ಹೇಳಿದ ಹಾಗೆ ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ಸ್ಟೆಫನನಂತೆ ನಾವು ಆತನ ಬಲವನ್ನು ಎದುರು ನೋಡೋಣ.
ಶಿಲುಬೆ ಮೇಲೆ ಕಳ್ಳನು ಯಾತನೆಯನ್ನು ಅನುಭವಿಸ್ತಾ ಇದ್ರೂ ಕೂಡ ಒಬ್ಬ ಕಳ್ಳನು, ಅಯ್ಯೋ ನೀನು ದೇವರಾಗಿದ್ದರೆ ರಕ್ಷಿಸು, ನಮ್ಮನ್ನೂ ರಕ್ಷಿಸು ಅಂತ ಬೈತಾ ಇದ್ರೆ, ಇನ್ನೊಬ್ಬನು ಕಳ್ಳನು, ಸ್ವಾಮಿ ಸ್ವಾಮಿ ನೀನು ಹಿಂತಿರುಗಿ ಬರುವಾಗ ನಮ್ಮನ್ನು ನೆನೆಸ್ಕೊ ಅಂತಾನೆ. ಇಬ್ಬರಿಗೂ ಮೂರು ಜನಕ್ಕೂ ನೋವಾಗ್ತಾ ಇದೆ. ಆದರೆ ನೋವಲ್ಲಿ ಕೂಡ ಸಹಿಸಿಕೊಂಡು ನಂಬಿಕೆಯನ್ನು ಸ್ಥಿರಪಡಿಸುವ ಕೃತ್ಯಗಳನ್ನು ದೇವರು ಕಾಣ್ತಾರೆ. ಇವತ್ತು ಹಿಂಸೆ ಇಲ್ಲದೆ ಇರುವ, ರೋಗ ಇಲ್ಲದೆ ಇರುವ, ಕಷ್ಟ ಇಲ್ಲದೆ ಇರುವ, ಅನಾರೋಗ್ಯ ಇಲ್ಲದೆ ಇರುವ, ಸಾಲ ಇಲ್ಲದೆ ಇರುವ ಮನುಷ್ಯನ ಜೀವಿತದಲ್ಲಿ ಯಾವತ್ತಾದರೂ ಇದ್ದಾನ? ಒಂದಲ್ಲ ಒಂದು ದಿವಸ, ಒಂದಲ್ಲ ಒಂದು ಸಾರಿ ಕಷ್ಟವನ್ನು ಎದುರಿಸಲೇಬೇಕಾಗ್ತದೆ. ಆದರೆ ನಾವೇನು ಮಾಡೋಣ? ಕರ್ತನನ್ನು, ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸೋಣ, ಅದರಿಂದ ಬಲಗೊಳ್ಳೋಣ ಎಂದು ದೇವರ ವಾಕ್ಯ ಹೇಳ್ತಾ ಇದೆ. ಪೌಲನಂತೆ ನಾವು ಕೂಡ, ತಂದೆ ದೇವರೇ, ನಿಮ್ಮಲ್ಲಿ ನಾವು ಬಲಗೊಳ್ಳುತ್ತೇವಯ್ಯ, ನಿನ್ನ ಬಲವಲ್ಲದೆ ನನಗೆ ನಿಜವಾಗಿ ಇದನ್ನು ಸಹಿಸಕ್ಕಾಗಲ್ಲ. ಈ ನೋವು, ಈ ಅವಮಾನ, ಈ ಸಂಕಟ, ಈ ವಿರೋಧ, ಇದನ್ನು ಸಹಿಸಕ್ಕೆ ನನ್ನ ಕೈಯಲ್ಲಾಗಲ್ಲಪ್ಪ. ನಾನು ನಿನ್ನನ್ನು, ನಿನ್ನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸುತ್ತೇನೆ ಎಂದು ನನ್ನ ಪ್ರ ಸಹೋದರಿ, ನನ್ನ ಸಿಸ್ಟರ್, ಬ್ರದರ್ ಪ್ರಾರ್ಥನೆ ಮಾಡಿಕೊಳ್ಳಿ. ದೇವರು ಖಂಡಿತವಾಗಿ ನಿಮ್ಮ ಬಲಹೀನತೆಯನ್ನು, ನಿರ್ಬಲಾವಸ್ಥೆಯನ್ನು, ಹಿಂಸೆ, ಕಷ್ಟ, ವೇದನೆ ಎಲ್ಲವನ್ನ ಆತನು ಎಲ್ಲವನ್ನ ತೆಗೆಯುವಂಥವನಾಗಿದ್ದಾನೆ. ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಐದನೇ ಅಧ್ಯಾಯ ಮೂರನೇ ವಚನದಲ್ಲಿ, ಇದು ಮಾತ್ರವಲ್ಲದೆ ನಮಗೆ ಉಂಟಾಗುವ ಉಪದ್ರವಗಳಲ್ಲಿಯೂ ಉಲ್ಲಾಸವಾಗಿದ್ದೇವೆ. ಅಲ್ಲಿ ಹೇಳ್ತಾ ಇರುವಂಥ ಮಾತು, ನಮಗೆ ಉಂಟಾಗುವಂಥ ಉಪದ್ರವಗಳಲ್ಲಿಯೂ ಉಲ್ಲಾಸವಾಗಿದ್ದೇವೆ. ಹೇಗೆ ಸಾಧ್ಯ ಅವರಿಗೆ ಅದು? ಯಾಕೆಂದರೆ ಅವರು ಕ್ರಿಸ್ತನ ನಿಮಿತ್ತ, ಕ್ರಿಸ್ತನ ನಿಮಿತ್ತ ಅಂದುಕೊಂಡ್ರು, ಇದು ನಮಗಾಗಿ ಅಲ್ಲ. ಇವತ್ತು ನೀವು ನಾನು ಬರಬಹುದಾದ ಎಲ್ಲ ಸಂಕಟಗಳನ್ನು ಕ್ರಿಸ್ತನಿಗೋಸ್ಕರ ಅಂತ ನೆನೆಸಿದ್ರಿಂದಲೇ ಇವತ್ತು ನಾವು ಇನ್ನೂ ಈ ಕಷ್ಟಗಳನ್ನು, ಶ್ರಮೆಗಳನ್ನು, ಉಪದ್ರವಗಳನ್ನು ಎದುರಿಸ್ತಾ ಇದ್ದೇವೆ. ಅದರ ನಾಲ್ಕನೇ ವಚನ ನೋಡುತ್ತೇವೆ. ಯಾಕೆಂದರೆ ಉಪದ್ರವದಿಂದ ತಾಳ್ಮೆ ಹುಟ್ಟುತ್ತದೆ, ತಾಳ್ಮೆಯಿಂದ ಅನುಭವಸಿದ್ಧಿ ಹುಟ್ಟುತ್ತದೆ, ಅನುಭವದಿಂದ ನಿರೀಕ್ಷಣೆ ಹುಟ್ಟುತ್ತದೆ ಎಂದು ಬಲ್ಲೆವು. ಇವತ್ತು ನಿಮಗೆ ಕಷ್ಟ ಆಗ್ತಾ ಇರ್ಬೋದು, ವೇದನೆ ಆಗ್ತಾ ಇರ್ಬೋದು, ಇಲ್ಲ ಅಂತಲ್ಲ. ಆದರೆ ಅದನ್ನು ಸಹಿಸುವ ಶಕ್ತಿಯನ್ನು ದೇವರೇ ನಿಮಗೆ ಕೊಡ್ತಾನೆ. ಒಂದು ರೋಗ ಬಂದಾಗ ಒಂದು ಶರೀರ ಹೇಗೆ ಹ್ಯುಮಿನಿಟಿ ಪವರನ್ನು ಇಟ್ಟುಕೊಂಡಿರ್ತದೋ ಅದೇ ರೀತಿಯಲ್ಲಿ ನಮಗೆ ಹಿಂಸೆ ಬಂದಾಗ, ಕಷ್ಟ ಬಂದಾಗ ನಮಗೆ ದೇವರು ಆ ಹ್ಯುಮಿನಿಟಿ ಪವರನ್ನು ಕೊಡ್ತಾನೆ, ತನ್ನ ಬಲವನ್ನು ಕೊಡ್ತಾನೆ. ಎದುರಿಸಲಿಕ್ಕೆ ಬೇಕಾದ ಶಕ್ತಿಯನ್ನು ದೇವರು ನಮಗೆ ಅನುಗ್ರಹಿಸಿ ಕೊಟ್ಟೇ ಕೊಡುತ್ತಾನೆ. ಇವತ್ತು ನನ್ನಲ್ಲಿ ಎಷ್ಟೋ ಬಲಹೀನತೆ ಇದ್ದರು ಪ್ರತಿದಿನ ನಿಮ್ಮೊಟ್ಟಿಗೆ ಬಂದು ದೇವರ ವಾಕ್ಯವನ್ನು ಹಂಚುವಾಗ ನಾನು ನನ್ನ ಶಕ್ತಿಯಿಂದಲ್ಲ ಇದನ್ನು ಮಾಡ್ತಾ ಇರೋದು. ಅಬ್ಸಲ್ಯೂಟಾಗಿ ಹೇಳ್ತಾ ಇದ್ದೀನಿ, ದೇವರೇ ನೀನೇ ಮಾತಾಡಬೇಕು ಅಂತ ಕೂತ್ಕೊಂಡಾಗ ಕರ್ತರು ಮಾತಾಡ್ತಾರೆ.
ನಾನೇನು ಅಲ್ಲಪ್ಪ ಅಂತ ನಿಮ್ಮ ಬಲ, ಜ್ಞಾನ, ಬುದ್ಧಿ, ಶಕ್ತಿ, ಹಿನ್ನೆಲೆ ಯಾವುದನ್ನು ಆಶ್ರಯಿಸಬೇಡ್ರಿ. ಕರ್ತನನ್ನು, ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ನಾವು ಎರಡು ಕೊರಿಂಥ ಹದಿಮೂರು ನಾಲ್ಕರಲ್ಲಿ ನೋಡುತ್ತೇವೆ, ಆತನು ನೀ ಬಲಹೀನಾವಸ್ಥೆಯಲ್ಲಿದ್ದರಿಂದ ಶಿಲುಬೆಗೆ ಹಾಕಲ್ಪಟ್ಟದ್ದು ನಿಜ, ಆದರೂ ದೇವರ ಬಲದಿಂದ ಬದುಕುತ್ತಾನೆ. ನಾವು ಸಹ ಆತನ ಬಲ ಬಲಹೀನಾವಸ್ಥೆಯಲ್ಲಿ ಪಾಲುಗಾರರಾಗಿದ್ದೇವೆ, ಆದರೂ ಆತನೊಂದಿಗೆ ದೇವರ ಬಲದಿಂದ ಬದುಕುವವರಾಗಿದ್ದೇವೆ. ಇದು ನಿಮಗೆ ತೋರಿ ಬರುವುದು. ನಾವು ಕ್ರಿಸ್ತನಲ್ಲಿ ನಾವು ಬಲಗೊಳ್ಳುತ್ತೇವೆ, Yesuವಿನಲ್ಲಿ ನಾವು ಬಲಗೊಳ್ಳುತ್ತೇವೆ. ಈತ ನನ್ನ ಪ್ರಿಯ ದೇವಜನವೇ, ಉಪದ್ರವಗಳು ತುಂಬ ಇದೆ, ಶೋಧನೆಗಳು ತುಂಬ ಇದೆ, ಸಂಕಟಗಳು ತುಂಬ ಇದೆ, ತಿರಸ್ಕಾರ, ನಿಂದನೆ, ಕೊರತೆ, ಹಿಂಸೆ, ಇಕ್ಕಟ್ಟು ಇದೆಲ್ಲ ಸಂಭವಿಸ್ತಾ ಇದೆ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ವಾ? ದೇವರ ವಾಕ್ಯ ಹೇಳ್ತದೆ, ನೀವು ಕರ್ತನಿಗೋಸ್ಕರ ಇದೆಲ್ಲವನ್ನು ಸಹಿಸಿಕೊಳ್ಳ್ರಿ. ಮಾತ್ರವಲ್ಲದೆ ನೀವು ಕರ್ತನನ್ನು, ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಳ್ಳ್ರಿ, ಬಲಗೊಳ್ಳಿರಿ. ಹಾಗಾದರೆ ಕರ್ತನ ಮಾತಿನ ಪ್ರಕಾರವಾಗಿ ನಮ್ಮ ಏನೇ ಬಲಹೀನತೆ ಇದ್ದರೂ ಕೂಡ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸ್ವಾಮಿಯ ಮುಂದೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ತಲೆಗಳನ್ನು ಬಾಗಿಸೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಮತ್ತೊಂದು ದಿನದಲ್ಲಿ ನಿಮ್ಮ ವಾಕ್ಯಗಳನ್ನು ಧ್ಯಾನಿಸುವಂತೆ, ಇಲ್ಲಿಯವರೆಗೂ ಈ ವಾಕ್ಯಗಳನ್ನು ಧ್ಯಾನಿಸಿ ಕೇಳುವಂತೆ ನೀವು ನಮಗೆ ಕೊಟ್ಟ ಮನಸ್ಸಿಗಾಗಿ ಸ್ತೋತ್ರ. ಎಷ್ಟೊಂದು ಹಿಂಸೆಗಳು, ಹೋರಾಟಗಳು, ಕಷ್ಟಗಳು ಶಿಷ್ಯರಿಗೂ ಪೌಲನಿಗೂ ಬಂದರೂ ಕೂಡ ಸ್ತೆಫನನ ಹಾಗೆ ಅವರು ಕರ್ತನನ್ನ, ಅಂದರೆ Yesu ವೇ ನಿಮ್ಮನ್ನ, ನಿಮ್ಮ ಬಲವನ್ನ ಆಶ್ರಯಿಸಿದವರಾಗಿ ಬಲಗೊಂಡರು ಸ್ವಾಮಿ. ಇವತ್ತು ಅದೇ ಪವರ್, ಅದೇ ಪವಿತ್ರಾತ್ಮನ ಶಕ್ತಿ, ಅದೇ ಪುನರುತ್ಥಾನದ ಶಕ್ತಿ ನಮಗೂ ಕೂಡ ಲಭ್ಯವಿದೆಯಪ್ಪ. ಸೋತು ಹೋಗದೆ ಹಿಂಸೆಯಲ್ಲಿಯೂ ಉಪದ್ರವಗಳಲ್ಲಿಯೂ ನಿಂದನೆಗಳಲ್ಲಿಯೂ ಇಕ್ಕಟ್ಟುಗಳಲ್ಲಿಯೂ ನಾವು ಸೋತು ಹೋಗದೆ ಬಲಗೊಳ್ಳುವುದಕ್ಕೆ ಕೃಪೆಯನ್ನು ತೋರಿಸ್ರಿ. ಈ ನನ್ನ ಪ್ರಿಯ ಸಹೋದರಿ ಸಹೋದರರು ಎಷ್ಟೊಂದು ಇಕ್ಕಟ್ಟುಗಳಲ್ಲಿದ್ದಾರೆ, ಆದರೂ ನೀವೇ ಅವರನ್ನು ಬಲಪಡಿಸಿ ಇದುವರೆಗೂ ನಡೆಸಿದ್ದೀರಾ. ಇನ್ನೂ ಅವರ ಮುಂದೆ ಇರುವಂಥ ಈ ಭಯ, ಆತಂಕ, ಹಿಂಸೆ, ಇಕ್ಕಟ್ಟು, ವೇದನೆಗಳು, ನಿರ್ಬಲಾವಸ್ಥೆ, ಬಲಹೀನತೆ, ರೋಗ, ಸಾಲಬಾಧೆ, ಅನಾರೋಗ್ಯ, ಕಷ್ಟ, ಕುಟುಂಬ ಪರಿಸ್ಥಿತಿಗಳು, ಎಲ್ಲ ಕಾರ್ಯಗಳು ನಜರೇತಿನ Yesuವಿನ ನಾಮದಲ್ಲಿ ಇವತ್ತು ನಾವು ವಾಕ್ಯದಲ್ಲಿ ಕೇಳಿದ ಹಾಗೆ ಸ್ತೆಫನನಂತೆ ನಮ್ಮ ಕಣ್ಣುಗಳನ್ನೆತ್ತಿ ನಿಮ್ಮ ಕಡೆಗೆ ನೋಡುತ್ತೇವೆ. ನಿಮ್ಮ ಶಕ್ತಿಯನ್ನು ನಾವು ಆಶ್ರಯಿಸುತ್ತೇವೆ, ಬಲಗೊಳ್ಳುತ್ತೇವೆ. ಅಪ್ಪ ಸ್ಟೆಫನನು ಕೇಳಿದ ಹಾಗೆ ಆ ಕಲ್ಲಿನ ಏಟು, ಆ ನಿಂದನೆಗಳು, ಆ ಹಿಂಸೆ ತನ್ನ ಶಕ್ತಿಯಿಂದಾದರೆ ಎದುರಿಸಲಿಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಅವನ ಕಣ್ಣೆತ್ತಿ, ಕರ್ತನೇ ನಿಮ್ಮನ್ನು ಆಶ್ರಯಿಸಿದ್ದ, ನಿಮ್ಮ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿದ್ದರಿಂದ ಅವನು ಬಲಗೊಂಡನು. ಆ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಸಾಧ್ಯವಾಯಿತು. ಹಾಗೆಯೇ ದೇವರೇ, ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿರುವ ಎಲ್ಲ ನನ್ನ ಸಹೋದರಿಯರಿಗಾಗಿ, ಹಿರಿಯರಿಗಾಗಿ, ಯವ್ವನ ಮಕ್ಕಳಿಗಾಗಿ, ಹಿಂಸೆಗಳು, ಇಕ್ಕಟ್ಟುಗಳು ಇರುವ, ವೇದನೆಗಳಿರುವ, ಅಪಹಾಸ್ಯಗಳಿರುವ, ಕೊರತೆಗಳಿರುವ, ಅಜ್ಞಾನ, ಬುದ್ಧಿ ಇಲ್ಲದಿರುವಿಕೆ, ಸಕ್ಸಸ್ ಇಲ್ಲದೆ ಇರುವಿಕೆ, ಅನೇಕ ಕಾರ್ಯಗಳಲ್ಲಿ ಕರ್ತನೇ ನಿಮ್ಮನ್ನು ಆಶ್ರಯಿಸುವುದಕ್ಕೆ ನೀನು ನನ್ನ ಪ್ರಿಯ ದೇವಜನರಿಗೆ ಕೃಪೆಯನ್ನು ಅನುಗ್ರಹಿಸಿಕೊಡಪ್ಪ. ಅಪ್ಪ, ಇವರು ಯಾರೂ ಅಲ್ಲ, ನನ್ನ ಪ್ರಿಯ ಒಡ ಹುಟ್ಟಿದವರು, ಆತ್ಮೀಕವಾಗಿ ನನ್ನ ಸಹೋದರಿ ಸಹೋದರರು. ಇವರಿಗೆ ದಯಮಾಡಿ ಸಹಾಯ ಮಾಡಿರಿ. ಎಂಥ ಸಮಯದಲ್ಲಿ ಕೂಡ ದುಃಖಿಸದೆ, ದೂಷಿಸದೆ, ಸಂತೋಷಿಸಿ ಈ ಉಪದ್ರವಗಳನ್ನು, ಶೋಧನೆಗಳನ್ನು ಎದುರಿಸಲಿಕ್ಕೆ ಬೇಕಾದ ಶಕ್ತಿಯನ್ನು ಇವರಿಗೆ ಅನುಗ್ರಹಿಸಿಕೊಡಬೇಕೆಂದು ನಾನು ಪ್ರಾರ್ಥನೆ ಮಾಡ್ತೇನೆ. ಖಂಡಿತ ಈ ಪ್ರಾರ್ಥನೆಯನ್ನು ಕೇಳಿ ಈ ದಿನ ಇವನ್ನು ಉತ್ತೇಜಿಸಿ, ಹೌದಲ್ವಾ, ನಾನು ಇದೆಲ್ಲ ಕ್ರಿಸ್ತನ ನಿಮಿತ್ತವಾಗಿ ತಾನೇ ತಡ್ಕೊಳ್ತಾ ಇದ್ದೇನೆ, ಕ್ರಿಸ್ತನನ್ನು ಕೈ ಬಿಡಲ್ಲ ತಾನೇ, ಕ್ರಿಸ್ತನನ್ನು ಬಲಪಡಿಸುತ್ತಾನೆ ತಾನೇ ಎಂದು ಧೈರ್ಯವಾಗಿರುವಂತೆ ಇವರನ್ನು ಆಶೀರ್ವದಿಸಲಿಪ್ಪ. ಈ ದಿನ ಶುಭಕರವಾಗಿರಲಿ, ಇವರಿಗೂ ಇವರ ಕುಟುಂಬಕ್ಕೂ ಆಶೀರ್ವಾದಕರವಾಗಿರಲಿ. ನಿನ್ನ ದಿವ್ಯ ಪ್ರಸನ್ನತೆ ಇವರ ಮೇಲೆ ಸದಾಕಾಲ ವಾಸಿ ಮಾಡಲಿ ಕರ್ತನೆ, ವಾಸ ಮಾಡಲಿ. ನೀನು ಖಂಡಿತ ಈ ಪ್ರಾರ್ಥನೆಯನ್ನು ಕೇಳಿ ಈ ವಾಕ್ಯಕ್ಕೆ ತಕ್ಕಂತೆ ಅನುಗ್ರಹ ಆಶೀರ್ವಾದವನ್ನು ಕೊಡಬೇಕೆಂದು ನಮ್ಮ ಕರ್ತನು ಒಡೆಯನು ಕ್ರಿಸ್ತನಾದಂಥ Yesuviನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ನನ್ನ ಪ್ರಿಯ ದೇವಜನವೇ, ವಾಕ್ಯದಂತೆ ಕರ್ತನನ್ನು ಆಶ್ರಯಿಸೋಣ, ಬಲಗೊಳ್ಳೋಣ. Shalom, praise the Lord.